ಇವತ್ತು ನೋಡ್ರಿ, ಎಷ್ಟೋ ಗಾಡಿಗಳು ನಮ್ಮ ದುಡಿಯುವಂತ ಗಾಡಿಗಳನ್ನ ಸೀಜ್ ಮಾಡ್ತಾ ಇದ್ದಾರೆ. ನಮಗೆ ಮರಣ ಹೋದಂಗ ಮಾತ್ರ ನೀವು ಸತ್ರ 5 ಲಕ್ಷ ರೂಪಾಯಿ ಕೊಡ್ತೇನ್ರಿ. ಆ ಸತ್ತಾಗ 5 ಲಕ್ಷ ರೂಪಾಯಿ ತಗೊಂಡು ನಮ್ಮ ಮಕ್ಕಳಿಗೆ ನಾವು ಬೀದಿಗೆ ತರ್ಬೇಕಾ? ನಮ್ಮ ಹೆಂಡತಿಗೆ 2,000 ರೂಪಾಯಿ ಕೊಟ್ಟು ಬಿಟ್ರಿ, ಅವ್ರು ಅವ್ರ ಅವ್ರ ಬಾಳೆಗಳು ಉಟ್ಕೊಂತಾರ, ನಮ್ಗೇನ್ ಕೊಡ್ತಾರ ಅವರು?
ಅದೇ ರೀತಿ ಆಟೋ ರಿಕ್ಷಾ ಚಾಲಕ ಕಾರ್ಮಿಕ ಕಾರ್ಡ್ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದು ಯಾವುದು ನಮಗೆ ಭದ್ರತೆ ಇಲ್ಲ. ಇವತ್ತು ಕಟ್ಟಡ ಕಾರ್ಮಿಕರು, ಕೂಲಿ ಕಾರ್ಮಿಕರು ಸರ್ಕಾರದಿಂದ ಎಲ್ಲ ಥರ ಸವಲತ್ತುಗಳನ್ನು ತಗೊಳ್ತಾ ಇದ್ದಾರೆ.
ಹಿಟ್ ಅಂಡ್ ರನ್ ಕೇಸು ಕರಾಳ ಕಾನೂನು ವಾಪಸ್ ತೆಗೆಯಬೇಕು.
ಇವತ್ತು ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ಇಲ್ಲೇ ಉಸ್ತುವಾರಿ ಸಚಿವರಾದಾರ. ನಾವು ಹಲವಾರು ಬಾರಿ ಮನವಿ ಕೊಟ್ಟಿದ್ದೇವೆ, ನಮ್ಗೊಂದು ಕಾರ್ಮಿಕ ಕಾರ್ಡ್ ಮಾಡ್ಕೊಡ್ರಿ ಅಂತೇಳಿ. ಯಾವುದೇ ತರ ಸ್ಪಂದನೆ ಇಲ್ಲ. ಉಸ್ತುವಾರಿ ಸಚಿವರಂದ್ರ ನಾವು ಭೇಟಿಯಾಗೋದು ಹೋದ್ರೆ ಸೆಲ್ಫ್ ಸ್ಟ್ರಾಂಗ್ ಒಂದು 2 ನಿಮಿಷ ಮನವಿ ತಗೋತಾರ, ಅದೇನ್ ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಬೇಡಿಕೆ ನಾವು ಹಗಲೆಲ್ಲ ಹಗಲೆಲ್ಲ ಕೇಳೋದ್ರಿಂದ ಏನೋ ಸೌಲಭ್ಯಗಳ ಇಲ್ಲೇ ಕಾರ್ಮಿಕ ಇಲಾಖೆ ಐತಿ, ನಾವು ಹಗಲೆಲ್ಲ ನಾವು ಕೇಳ್ತಾ ಇದ್ದೇವೆ, ನಮ್ಗೊಂದು ಕಾರ್ಮಿಕ ಕಾರ್ಡ್ ಕೊಡ್ರಿ, ನಮಗೆ ಭದ್ರತಾ ಮಂಡಳಿ ಒಳಗೆ ಆಟೋ ಚಾಲಕರು ನೇರವಾಗಿ ನಮಗೆ ಭದ್ರತಾ ಮಂಡಳಿ ಕೊಡ್ರಿ. ನಾವು ನಿಮ್ಮ ಶಕ್ತಿ ಯೋಜನೆಯಿಂದ ದುಡಿಮೆ ಇಲ್ಲ ಅಂತ ಬದುಕ್ತಾ ಇದ್ದೇವೆ, ಅದನ್ನಾರು ನೀವು ಉಸ್ತುವಾರಿ ಸಚಿವರು ನೋಡ್ರಿ. ನಾವೆಲ್ಲ 30,000 ಆಟೋ ಚಾಲಕರು ನಾವೇನಿದ್ದೇವೆ ಇಲ್ಲಿ ಧಾರವಾಡ ಜಿಲ್ಲೆದಲ್ಲಿ. ಇವತ್ತು 5,000 ರೂಪಾಯಿ ದುಡ್ದು ನಮ್ಮ ಮನೆ ಜೀವನ ನಡೀತಿತ್ತು. ಇವತ್ತು 300-400 ರೂಪಾಯಿ ಒಂದು ಇವತ್ತು ನೋಡ್ರಿ, ಎಷ್ಟೋ ಗಾಡಿಗಳು ನಮ್ಮ ದುಡಿಯುವಂತ ಗಾಡಿಗಳನ್ನ ಸೀಜ್ ಮಾಡ್ತಾ ಇದ್ದಾರೆ. ಇಲ್ಲಿ ಪರ್ಮಿಟ್ ಸಮಸ್ಯೆ ಇದೆ, ಇಲ್ಲಿ ಚಾಲಕರಿಗೆ ಗಾಡಿಗಳು ಹಳೆ ಗಾಡಿಗಳನ್ನು ಪಾಸಿಂಗ್ ಆಗೋಲ್ಲು, ಅದು ಸಮಸ್ಯೆ ಇದೆ. ಇಲ್ಲಿ ಏನು ಉಸ್ತುವಾರಿ ಸಚಿವರು ಅದಾರ, ಆಟೋ ಚಾಲಕರು ಸ್ವಲ್ಪ ಗಮನ ಕೊಡಬೇಕು. ನಮಗೆ ಕಾರ್ಮಿಕ ಕಾರ್ಡ್ ನೀವು ಕೊಡಬೇಕು. ಕೊಡದೇ ಇದ್ರೆ ನಾವು ಮುಂದೆ ಬರುವಂತಲ್ಲಿ ಉಗ್ರವಾಗಿ ಹೋರಾಟ ಮಾಡ್ತೇವೆ. ನಾವು ಬಡ ಕುಟುಂಬದವರು ಎಲ್ಲರೂ ಅಸಂಘಟಿತ ಕಾರ್ಮಿಕ ಒಳ್ಳೆ ಸೇರಿಸ್ಬಿಟ್ಟಿದ್ರಿ, ಆದ್ರೆ ನಮಗೆ ಮರಣ ಹೋದಂಗೆ ಮಾತ್ರ ನೀವು ಸತ್ರ 5 ಲಕ್ಷ ರೂಪಾಯಿ ಕೊಡ್ತೇನ್ರಿ. ಆ ಸತ್ತಾಗ 5 ಲಕ್ಷ ರೂಪಾಯಿ ತಗೊಂಡು ನಮ್ಮ ಮಕ್ಕಳಿಗೆ ನಾವು ಬೀದಿಗೆ ತರ್ಬೇಕಾ? ನಾವಿದ್ದಾಗ ನಮ್ಮ ಮಕ್ಕಳ ಕುಟುಂಬ ನಿಭಾಯಿಸುವಂತ ಶಕ್ತಿ ನೀವು ಕೊಡ್ರಿ. ನಮ್ಮ ಹೆಂಡತಿಗೆ 2,000 ರೂಪಾಯಿ ಕೊಟ್ಟು ಬಿಟ್ರಿ, ಅವ್ರು ಅವ್ರ ಅವ್ರ ಬಾಳೆಗಳು ಉಟ್ಕೊಂತಾರ, ನಮ್ಗೇನ್ ಕೊಡ್ತಾರ ಅವ್ರು? ನಾವು ದುಡ್ಡು ಕೊಟ್ರೆ ನಮ್ಮ ಜೀವನ ನಡೀತೈತಿ. ಇವತ್ತು ನಮ್ಮ ಮಕ್ಕಳು ನಾವು ಇಂಗ್ಲೀಷ್ ಒಂದು ಸ್ಕೂಲ್ ಕಲ್ಸತ್ತಿದ್ವಿ, ತೆಗೆದು ಬೇರೆ ಸ್ಕೂಲ್ ಹಚ್ಚುವಂತ ಪರಿಸ್ಥಿತಿ ಬಂದೈತಿ.
ಆಟೋ ರಿಕ್ಷಾ ಚಾಲಕರ ಪ್ರಮುಖ ಬೇಡಿಕೆ ಅಂತಂತಂದ್ರೆ ಹಿಟ್ ಆ್ಯಂಡ್ ಡ್ರೈವಿಂಗ್ ಕೇಸನ್ನು ಹಾಕಬೇಕಂತ ಕೇಂದ್ರ ಸರ್ಕಾರ ಜಾರಿ ತರಾಗತೈತೆ, ಅದನ್ನು ವಿರೋಧಿಸಿ ಅದನ್ನು ತರಬೇಡ್ರಿ ಅಂತೇಳಿ. ಇಲ್ಲಿ ಸ್ಥಳೀಯವಾಗಿ ಆಟೋ ನಿಲ್ದಾಣಗಳಿಲ್ಲ, ಆಟೋ ನಿಲ್ದಾಣಗಳನ್ನು ಅಧಿಕೃತವಾಗಿ ಆಟೋ ನಿಲ್ದಾಣನ ಮಾಡಬೇಕಂತ ಹೇಳಿ. ಆಟೋ ರಿಕ್ಷಾ ಚಾಲಕರಿಗೆ ಯಾವುದೇ ರೀತಿ ಭದ್ರತೆ ಇಲ್ಲ. ಆಟೋ ರಿಕ್ಷಾ ಚಾಲಕರಿಗೆ ಪ್ರತ್ಯೇಕವಾಗಿ ನಿಗಮ ಮಂಡಳಿಯನ್ನು ರಚನೆ ಮಾಡಬೇಕಂತ ರಾಜ್ಯ ಸರ್ಕಾರಕ್ಕೆ ಮತ್ತು ಕಾರ್ಮಿಕ ಸಚಿವರಿಗೆ ಒತ್ತಾಯ ಮಾಡ್ತಾ ಇದ್ದೇವೆ. ಅದೇ ರೀತಿ ಆಟೋ ರಿಕ್ಷಾ ಚಾಲಕ ಕಾರ್ಮಿಕ ಕಾರ್ಡ್ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದು ಯಾವುದು ನಮಗೆ ಭದ್ರತೆ ಇಲ್ಲ. ಇವತ್ತು ಕಟ್ಟಡ ಕಾರ್ಮಿಕರು, ಕೂಲಿ ಕಾರ್ಮಿಕರು ಸರ್ಕಾರದಿಂದ ಎಲ್ಲ ಥರ ಸವಲತ್ತುಗಳನ್ನು ತಗೊಳ್ತಾ ಇದ್ದಾರೆ. ಅದೇ ರೀತಿ ಚಾಲಕರ ಮಕ್ಕಳಿಗೆ ಚಾಲಕರು ಕೂಡ ಈ ಸವಲತ್ತು ಸಿಗಬೇಕನ್ನುವಂಥ ನಿಟ್ಟಿನಲ್ಲಿ ಇವತ್ತು ನಾವು ಹೋರಾಟನ ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ಇವತ್ತು ಆಟೋ ರಿಕ್ಷಾ ಚಾಲಕರು ಸಾಕಷ್ಟು ನಾವು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಹಣನ ತುಂಬಾಕತ್ತೀವಿ. ಇವತ್ತು ಗಾಡಿಗೆ ನಾವು ದಿವಸ LPG ಹಾಕ್ತೀವಿ, ಪೆಟ್ರೋಲ್ ಹಾಕ್ತೀವಿ, ಅದ್ರ ಮುಖಾಂತರ ಸರ್ಕಾರಕ್ಕೆ ದುಡ್ಡು ಕೊಡತ್ತೀವಿ. ಹೊಸ ಆಟೋಗಳನ್ನು ಖರೀದಿ ಮಾಡಿ ಟ್ಯಾಕ್ಸ್ ಕಟ್ತೀವಿ, ಆಟೋ ಇನ್ಶೂರೆನ್ಸ್ ಕಟ್ತೀವಿ, ಪರ್ಮಿಟ್ ಮಾಡ್ಕೋತೀವಿ, ರಿನ್ಯೂವಲ್ ಮಾಡ್ಕೋತೀವಿ, ಲೈಸೆನ್ಸ್ ಇದೇ ಎಲ್ಲ ಥರ ನಾವು ಒಟ್ಟಿನಲ್ಲಿ ನಾವು ಸರ್ಕಾರಕ್ಕೆ ದುಡ್ಡು ಕಟ್ತೀವಿ. ಆಟೋ ರಿಕ್ಷಾ ಚಾಲಕರನ್ನ ಗಡಗಡಿಸ್ತಾ ಇರುವಂಥ ರಾಜ್ಯ ಕೇಂದ್ರ ಸರ್ಕಾರಕ್ಕೆ ನಾವು ಮನವರಿಕೆ ಮಾಡಿ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕಂತ ಇವತ್ತು ನಾವು ಮನವಿಯನ್ನು ನೀಡ್ತಾ ಇದ್ದೀವಿ sir.
Hit and run case ಕರಾಳ ಕಾನೂನು ವಾಪಸ್ ತೆಗೆಯಬೇಕು. ಮತ್ತು ಎರಡನೇದಾಗಿ ಈ ಏನಿಂದು ಅಸಂಘಟಿತ ವಲಯಕ್ಕೆ ಸೇರಿಸಿರುವಂಥ ಕಾರ್ಮಿಕ ವರ್ಗದಲ್ಲಿ ಬರುವಂಥ ನಮ್ಮ ಆಟೋ ಚಾಲಕರನ್ನ ಕಾರ್ಮಿಕರ ಕಾರ್ಡನ್ನು ಮಾಡಿಕೊಡ್ಬೇಕಂತ ಹೇಳಿ ಮತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ಏನು ಪ್ರತಿಷ್ಠಿತ ಅಧಿಕೃತವಾಗಿ ನಿಲ್ದಾಣಗಳನ್ನು ಮಾಡ್ತೇವೆ ಅಂತೇಳಿ DC ಅವ್ರು ಕರೆದು, ಕಮಿಷನರ್ ಕರೆದು ಮೀಟಿಂಗ್ ಮಾಡಿದ್ರಿ. ಅದು ಕೂಡ ವಿಳಂಬ ಆಗಿದೆ, ಅದು ಕೂಡ ಕಾರ್ಯರೂಪಕ್ಕೆ ತರಬೇಕು. ಮತ್ತು ಆಟೋ ಚಾಲಕರಿಗೆ ಏನೊಂದು ಈ ಸಬ್ಸಿಡಿ ಹಣವನ್ನು ಕೊಡ್ತೇವೆ ಅಂತ ನಾವು ಬೇಡಿಕೆ ಇಟ್ಟಿದ್ವಿ, ಹಣವನ್ನು ಕೊಡ್ತೀನಿ ಅಂತ ಬೇಡಿಕೆ ಇಟ್ಟಿದ್ವಿ. ಅದು ಕೂಡ ಬಜೆಟ್ನಲ್ಲಿ ಯಾವುದೇ ರೀತಿಯಿಂದ ಆಟೋ ಚಾಲಕರ ಬಗ್ಗೆ ಹಾಗೂ ಕಾರ್ಮಿಕರ ಬಗ್ಗೆ ಒಂದು ದನಿ ಕೂಡ ಎತ್ತಿಲ್ಲ. ನಮ್ಮ ಬೇಡಿಕೆಗಳು ಈಡೇರಲೇಬೇಕು, ಇಲ್ಲವಾದ ಮುಂದುವರೆದ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚಾಗಿ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಪತ್ರಿಕಾ ಮಿತ್ರರಲ್ಲಿ ಕೇಳ್ಕೊತೇನೆ. ಧನ್ಯವಾದಗಳು.
ನಮ್ಮ ಕರ್ನಾಟಕ ಉಸ್ತುವಾರಿದ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಸಾಹೇಬ್ರೆ, ನಿಮ್ಮಲ್ಲಿ ಹೇಳೋಕೆ ಒಂದು ಮನವಿ ಪಡ್ಕ ಮಾಡ್ತೀನಿ. ನಮ್ಮ ಪ್ರತಿಯೊಬ್ಬ ಆಟೋದವ್ರಿಗೂ ಹಾಗೂ ಟ್ಯಾಕ್ಸಿಯವ್ರಿಗೆ ಕಾರ್ಮಿಕರ ಕಾರ್ಡ್ ಮಾಡಿಕೊಡ್ಬೇಕಂತೇಳಿ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನಿಮ್ಗೆ ಕಾರ್ಮಿಕ ಕಾರ್ಡ್ ಕೊಡೋಕೆ ಆಗಲಿಲ್ಲ ಅಂತಂದ್ರೆ ದಯವಿಟ್ಟು ನೀವು ರಾಜೀನಾಮೆ ಕೊಡೋಕೆ. ಯಾಕಂದ್ರೆ ಪ್ರತಿಯೊಬ್ಬ ಆಟೋದವ್ರಿಗೆ ಯಾವುದೇ ರೀತಿಯ ಯಾವ ಸರ್ಕಾರದವ್ರು ಹೊಂದಿಸ್ತಾ ಇಲ್ಲ. ಪ್ರತಿಯೊಬ್ಬದವ್ರಿಗೆ ಆಟೋದವ್ರಿಗೆ ಅವ್ರಿಗೆ ಸಹಾಯಧನ ಆಗಲಿ, ಅವ್ರ ಮನೆ ಆಗಲಿ, ಅವ್ರಿಗೆ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯಿಂದ ಯಾವುದೋ ಕರ್ನಾಟಕದವರು ಏನೋ ಒಂದು ಜವಾಬ್ದಾರಿ ಇಲ್ಲ.
ನಮ್ಮ ರಾಜ್ಯ ಸರ್ಕಾರಕ್ಕೆ ನಮ್ಮ ಆಟೋ ಚಾಲಕರ ಬೇಡಿಕೆ ಅಂದ್ರೆ ಏನಪ್ಪಾ ಅಂದ್ರೆ, ನಮಗೆ 2000 ಇವು ಮಹಿಳೆಯರಿಗೆ ಉಚಿತವನ್ನು ಕೊಟ್ಟಿದ್ದೊಂದು, ಅಲ್ಲಿದ್ದ ಉಚಿತ ಬಸ್ ಮಹಿಳಾ ಶಕ್ತಿಯನ್ನು ಮಾಡಿದ್ದೊಂದು, ಇವು ಆಟೋದಾರಿಗೆ ಭಾಳ ನಮಗೆ ಅನ್ಯಾಯ ಆಗ್ತಾ ಇದೆ. ನಮಗೆ ಹೆಂಡ್ರ ಮಕ್ಕಳು ಸಾಕೋದಂದ್ರೆ ಭಾಳ ಕಷ್ಟ ಆಗ್ತಾ ಇದೆ. ಇದನ್ನು ರಾಜ್ಯ ಸರ್ಕಾರಕ್ಕೆ ನಾನು ಕೇಳ್ಕೊಳ್ಳೋದಂದ್ರೆ ಏನಪ್ಪಾ ಅಂದ್ರೆ, ಇದು ನಮ್ಮ ಸಿಟಿಯಲ್ಲಿ ಅಡ್ಡಾಡುವ ಬಸ್ಗಳನ್ನು ಇದನ್ನು ಬಂದ್ ಮಾಡ್ಬೇಕಂತೇಳಿ.
ಈ ಎಲ್ಲ ನಮ್ಮ ಆಟೋ ಚಾಲಕರಿಗೆ ಮೊದಲೇ ನಾನು ಹೃತ್ಪೂರ್ವಕ ನಮಸ್ಕಾರಗಳನ್ನು ಹೇಳ್ತೇನೆ. ಯಾಕಂದರೆ ಎಲ್ಲರೂ ಇವತ್ತು ದುಡಿಮೆ ಬಿಟ್ಟು ಇಲ್ಲಿ ಬಂದು ಬೆನ್ನೆಲುಬಾಗಿ ನಿಂತಿದ್ದಕ್ಕಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಈ ಒಂದೇ ಅಲ್ಲ, ಸಿರಿಯಾ ಕಾನೂನು ಏನು ಮಾಡಿರೋ ಅವರು ಆಕ್ಸಿಡೆಂಟ್ ಆದ್ರೆ 10 ವರ್ಷ ಜೈಲು, 7 ಲಕ್ಷ ರೂಪಾಯಿ ದಂಡ, ಇಂಥವೆಲ್ಲಗಳನ್ನು ಬಿಡಬೇಕು ಅಂತ ನಾವು ಏನು ಮನವಿ ಅರ್ಪಿಸೀವಿ. ಅದು ಒಂದೇ ಅಲ್ಲ, ಇವತ್ತು ನಮ್ಮ ಶಿಕ್ಷಣ ಕಲೀಲಿಕ್ಕೆ ನಮ್ಮ ಮಕ್ಕಳಿಗೆ ಪರಿಹಾರ ಕೊಡಬೇಕು. ಅಷ್ಟೇ ಅಲ್ಲ, ನಮ್ಮ ಹೆಣ್ಣು ಮಕ್ಕಳ ಮದುವೆ ಆದರೆ 50,000 ಕೊಡಬೇಕು, ASI card ಕೊಡಬೇಕು ಮತ್ತು ಅಟಂಗ ಸಂಘಟನೆಯಲ್ಲಿ ನಮ್ಮನ್ನು ತೊಡಗಿಸಬೇಕು, ಆಟೋ ಕಾಲೋನಿಯನ್ನು ನಿರ್ಮಿಸಬೇಕು ಅನ್ನುವ ಬೇಡಿಕೆಗಳನ್ನು ಏನು ನಾವು ಇಟ್ಟಿವಿ, ಅವು ಎಲ್ಲವನ್ನೂ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಕೂಡಿ ಸ್ಪಂದಿಸಬೇಕು ಅಂತ ನಾನು ಅವರಲ್ಲಿ ಮುಖ್ಯಮಂತ್ರಿ ಪ್ರಧಾನಮಂತ್ರಿಯಲ್ಲಿ ಮನವಿ ಮಾಡ್ತಾ ಈ ಎರಡು ಮಾತು ಮಾತಾಡಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.